ಅಲ್ಲೇ ಸಿಕ್ಸು
ಹೆಂಗೆ?
ಕಡ್ಡಿ ಸಿಕ್ಸೋದೈತೆ ನೋಡು, ಅಲ್ಲೇ ಸಿಕ್ಸು.
ಇಲ್ಲಿ
ಹ್ಞೂ, ಅಲ್ಲೇ ಐತೆ ನೋಡು ಕಡ್ಡಿ ಸಿಕ್ಸೋದು ಮುಂದೆನೆಯಾ.
ಎಲ್ಲು
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Poorna Prapancha. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಏಳು ಗಂಟೆ. ನನ್ನ ಮಗ ಎದ್ದು ಸ್ನಾನ ಮಾಡಿಕೊಂಡು ದೇವರಿಗೆಲ್ಲ ಪೂಜೆ ಮಾಡ್ತಾಯಿದ್ದಾನೆ. ಅಂದರೆ ಇವತ್ತು ಹಾಸ್ಟೆಲ್ಗೆ ಹೋಗ್ತಾ ಇದ್ದಾನಲ್ವ, ಹಂಗಾಗಿ ಪೂಜೆ ಮಾಡು ಅಂತ ನಾನೇ ಹೇಳ್ದೆ. ಹೂವೇನೂ ಮಾಡಿಸಿಲ್ಲ, ಯಾರು ಏನೋ ಅಂದ್ಕೊಬೇಡಿ, ಬೆಳಗ್ಗೆ ಬೆಳಗ್ಗೆನೇ ಅಲ್ವಾ, ಅರ್ಜೆಂಟಲ್ಲಿ ಪೂಜೆ ಮಾಡು ಅಂತ ಹೇಳಿದೆ. ಅವನು ಮಾಡ್ದ. ಮಾಡಿ ಎಲ್ರಿಗೂ ಹೇಳಿ ಹೊರಟ್ವಿ. ದೇವ್ರಿಗೆ ಕೈ ಮುಕ್ಕು. ನಮಗೂ ಸಖತ್ ಬೇಜಾರಾಗ್ತಿತ್ತು ಅವ್ನು ಕಳಿಸ್ಕೊಡೋದಕ್ಕೆ. ಇನ್ನೇನು ಮಾಡೋದು, ಏನೂ ಮಾಡೋಂಗಿಲ್ಲ, ಕಳಿಸ್ಕೊಡ್ಲೇಬೇಕು. ಹಾಗಾಗಿ ಬಿಟ್ಟು ಬರೋಣ ಅಂತ ನಾವು ಎಲ್ರಿಗೂ ಹೇಳಿ ಹೊರಟ್ವಿ. ನೀವು ನೋಡ್ಬೋದು ಲಗೇಜೆಲ್ಲ ತುಂಬಿಕೊಂಡು ಹೋಗ್ತಾ ಇದ್ದೀವಿ. ಹಾಗೇನೆ ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ಮಾತಾಡಿಸ್ಕೊಂಡು ನನ್ನ ತಂಗಿಗೆಲ್ಲ ಬಾಯ್ ಹೇಳಿ ಹೊರಟ್ವಿ. ನನ್ನ ಮಗ ತುಂಬ ಅಂದರೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದ. ಏನು ಮಾಡೋಕ್ಕಾಗಲ್ಲ, ಒಂದನ್ನು ಬೇಕು ಅಂದರೆ ಒಂದು ಕಳ್ಕೊಬೇಕಂತಾರಲ್ಲ ಹಾಗೆ, ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೊಬೇಕು. ಈಗ ನನ್ನ ಮಗ ನಮ್ಮ ಜೊತೇಲಿದ್ದರೆ ಓದಲ್ಲ ಅನ್ನೋದೊಂದಕ್ಕೋಸ್ಕರ ಮತ್ತೆ ಹಠ ಮಾಡ್ತಾನೆ. ಎಲ್ಲಿ ಫೋನು ಜಾಸ್ತಿ ಫೋನ್ ನೋಡ್ತಾ ಇರ್ತಾನೆ, ಅದಕ್ಕೋಸ್ಕರ ಹೇಳಿ ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದಿದ್ದು. ಆಲ್ರೆಡಿ ಒಂದು ವರ್ಷ ಅಲ್ಲಿ ಓದಾಗಿದೆ ಅವನು, ಇದು ಎರಡನೇ ವರ್ಷಕ್ಕೆ ಹೋಗ್ತಾ ಇರೋದು. ಒಂದು ಎರಡು ದಿನ ಬೇಜಾರು ಮಾಡ್ಕೋತಾನೆ, ಅದಾದಮೇಲೆ ಅವನೇ ಸರಿ ಹೋಗ್ತಾನೆ. ಇದು ಆನ್ the way ನಮ್ಮ ಊರಿಂದ ಹಾಸನ್ಗೆ ಹೋಗುವಾಗ ಸಿಗುವಂಥ ಗೊರೂರು ಡ್ಯಾಮು, ಅಂದರೆ ಹೇಮಾವತಿ ಡ್ಯಾಮ್ ಇದು. ಬೆಳಗಿನ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಕೀ ಎತ್ಕೊಂಡಾ ಕೀ ಎತ್ಕೊಂಡಾ ಬಾಯ್, ತಿಂಡಿ ತಿನ್ಕೊಂಡು ಹೋಗು.
ಹ್ಮ್ ಲೈನ್ ಕೊಡ್ರಿ. ಏನಿಲ್ಲ ಇಲ್ಲ
ಹಾಂ, ವಾಟ್ರ್ ಬಾಟ್ಲಿಗೆ ನೀರು ತುಂಬಿಲ್ಲ?
ತುಂಬ್ಕೊತೀನಿ ಆಮೇಲೆ.
ಹಾಂ, ನೀಟಾಗಿ ತುಂಬ್ಕೊಂಡು ತೊಳ್ಕೊಂಡು ತುಂಬ್ಕೊ.
ಬಾಟ್ಲ ಶರ್ಟ್ ತಗೊಂಬಂದ ಬಾಟ್ಲ ಶರ್ಟ್.
ಹ್ಞೂ, ಅಲ್ಲೈತೆ. ಹ್ಞೂ ಸರಿ, ಬಾಯ್.
ಬಾಯ್.
ಚೆನ್ನಾಗಿ ಓದ್ಕೋ, ಏನೂ ಯೋಚನೆ ಮಾಡಬೇಡ, ಚೆನ್ನಾಗಿರ್ತೀವಿ ಎಲ್ರು. ಹಾಂ, ಬಾಯ್.
ಬಾಯ್.
ಅವ್ನ ಮುಂದೆ ಏನೋ ಬಾಯ್ ಹೇಳಿ ಕಳಿಸ್ಬಿಟ್ಟೆ. ಆ ಸಂಕಟ ನನಗೆ ಮಾತ್ರ ಗೊತ್ತು. ಈಗ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತೈತೆ ನನಗೆ.
ಯಾಮ
ಹಾಂ, ಇಲ್ಲ ಅಣ್ಣನಿಗೆ ಹೇಳ್ತಿದ್ದೀನಿ. ಸಖತ್ತು ಬೇಜಾರಾಯಿತು. ಇನ್ನು ಅವನು ಹೋದ್ಮೇಲೆ ಅವನಿಗೆ ಬೆಡ್ ಇದೆ ಕೊಟ್ಟಿದ್ದಿದ್ದು, ಅದಕ್ಕೆಲ್ಲ ಬೆಡ್ ಕವರೆಲ್ಲ ಹಾಕಿ ಹಾಗೆಯೇ ಬೆಡ್ಶೀಟೆಲ್ಲ ಮಡಿಸಿಟ್ಟು ಪಿಲ್ಲೋ ಕವರ್ಗೆಲ್ಲ ಹಾಕಿ ಇಡ್ತಾಯಿದ್ದೀನಿ. ನಾವು ಫಸ್ಟೇ ಅಡ್ಮಿಷನ್ ಮಾಡಿದ್ವಿ, ಆದರೆ ನಾವು ಬಂದಿದ್ದು ಲೇಟ್ ಆಗಿರೋದ್ರಿಂದ ಅವನಿಗೆ ಮೇಲೆ ಬೆಡ್ ಸಿಕ್ತು. ಲಾಸ್ಟ್ ಇಯರ್ ಕೂಡ ಮೇಲೆ ಇತ್ತು, ಆದರೆ ಈ ವರ್ಷ ಬೇರೆ ಥರ ಇದೆ. ಇದು ಸ್ವಲ್ಪ ಕಬ್ಬಣದಾಗಿರೋದ್ರಿಂದ ಸ್ವಲ್ಪ ಭಯ, ಹೆಂಗೋ ಏನೋ ಬಿದ್ದುಬಿಟ್ರೆ ಅಂತ. ಆದರೂ ಹೇಳಿದ್ದೀವಿ ಕೆಳಗಡೆ ಖಾಲಿ ಆದರೆ ಏನಾದರೂ ಮಕ್ಕಳೇನಾದರೂ, ಈಗ ಕೆಲವೊಂದು ಮಕ್ಕಳು ಹಾಸ್ಟೆಲಲ್ಲಿ ಇರಲ್ಲ ಅಂತ ಬಿಟ್ಟು ಹೋಗ್ತಾರಲ್ಲ, ಆ ಥರ ಏನಾದಾದರೆ ಕೆಳಗಡೆ ಕೊಡಿ ಅಂತ ನೋಡಬೇಕು. ಹಾಗೆ ಬರ್ತಾ ತಿಂಡಿ ಕೂಡ ತಿನ್ಕೊಬಂದ್ವಿ ಇಲ್ಲೇ. ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ಬೋದು ಹೋಗುವಾಗ ಹೇಗಿತ್ತು ಬರುವಾಗ ಹೇಗಿದೆ ಅಂತ. ನನಗೆ ಎಷ್ಟು ಬೇಜಾರಾಗ್ತೈತಲ್ಲ, ಇನ್ನು ನನ್ನ ಮಗನಿಗೆ ಎಷ್ಟು ಬೇಜಾರಾಗ್ತೈತೆ.
ಅಮ್ಮ ಅಮ್ಮ
ನಿಜವಾಗ್ಲೂ ನೆನೆಸ್ಕೊಂಡ್ರೆ ನನ್ನ ಮಗನ ಕಣ್ಣಲ್ಲಿ ನೀರು ಬರ್ತೈತೆ. ಏನು ಮಾಡೋಕ್ಕಾಗಲ್ಲ, ಅವ್ನು ಚೆನ್ನಾಗಿರ್ಬೇಕಂದ್ರೆ ಇವನ್ನೆಲ್ಲ ನಾನು ಸಹಿಸ್ಕೊಬೇಕು. ಕರ್ಕೊಂಡೋಗೋಣ ಪಾಪುನಾ?
ಅವ್ರ ಪಾಪು
ಹಾಂ ನೋಡು, ಅದಕ್ಕೆ ಎತ್ಕೊಂಡಿದ್ದೀನಿ, ಕರ್ಕೊಂಡೋಗ್ತೀನಿ ಇಲ್ಲಿ. ಲೈ ನಮ್ಮ ಪಾಪು ಬಿಟ್ರೆ ನಿನಗೆ.
ಹೊಡಿತೀನಿ ಚಿನ್ನಮ್ಮ.
ಊರ್ಲು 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 ಮಗನೇ.
ಹ್ಞೂ, ಅವ್ರ ಪಾಪುನ ಹೇಳು.
ಏಯ್ ನನ್ನ ಮಗಳು ಇವಳು, ಕರ್ಕೊಂಡು ಹೋಗ್ತೀನಿ. ನೀನ್ ಬರ್ತೀಯ, ಇವಳನ್ ಕರ್ಕೊಂಡು ಹೋಗೋಣ ಹೇಳು. ಬಿಡೆ, ಕೊಟ್ಮೇಲೆ ಹೆಂಗೆ ಹೇಳ್ತಾಳೆ ಮೇಕೆ. ಏನು ನೀನೇ ಬಾ, ನೀನೇ ಬಾ, ಸೀರೆ ಕೊಡಿಸ್ತೀನಿ ಬಾ. ಯಾವ ಕಲರ್ ಬೇಕು ಸೀರೆ?
ಪರ್ಪಲ್ ಪರ್ಪಲ್
ಹಾ, ಪರ್ಪಲ್ ಕಲರಾ? ಏನ್ ಮಾಡ್ತಿ?
ಹಾಕತ್ತೀನಿ.
ಹಾಕತೀಯಾ? ಬ್ಲೌಸ್ ಹಂಗೆಯಾ? ಬ್ಲೌಸ್ ಬೇಡವಾ? ಆಯ್ತು, ಇನ್ನೇನೇನು ಬೇಕು? ಹಾ, ಏನ್ ಬೇಕು? ಓ ಹೊಸಿ ಪ್ರೀತಿ ಅಲ್ಲ, ನಮ್ಮ ಮನೆ ಕರ್ಕೊಂಡು ಹೋಯ್ತೀನಿ.
ನಮ್ಮನೆ ನಮ್ಮನೆ ಕರ್ಕೊಂತೀನಿ, ನಮ್ಮನೆ ಕರ್ಕೊಂತೀನಿ. ಏನ್ ತೆಗಿದ್ದೆ?
ನಾನು ವಿಡಿಯೋ ಮಾಡ್ಕೊತಿದ್ದೀನಿ ನಾನು.
ಯಾರನ್ನ
ತೆಗಿ ಬಾಯಿಂದ ಬಟ್ಟೆ ಫಸ್ಟ್, ಮಾತಾಡ್ಸ ಕರೆಕ್ಟಾಗಿ. ಅಮ್ಮನ ಅಮ್ಮನ.
ಯಾರನ್ನ?
ತೆಗಿ ಬಟ್ಟೆಯ.
ಯಾರನ್ನ?
ಮಾತಾಡ್ಸು ಅಮ್ಮನ.
ನಿನ್ ವಿಡಿಯೋ ಎಲ್ಲ ಯೂಟ್ಯೂಬ್ಗೆ ಹಾಕ್ಲಾ? ಹಾಂ ಹಾಂ
ಮನೆಯಿಂದ ಹಾಕಮ್ಮ.
ಯಾಕನ
ಹಾಕ್ಲಾ ಯುವಿಕಾ? ಅಲ್ಲ ಸೊ ಯುವಿಕಾ ಅನ್ನಂಗೆ ಆಗುತ್ತೆ. ಚಿ ಚಿನ್ನಮ್ಮ ಹಾಕ್ಲಾ?
ಏನಕ್ಕ ನಾನು ಹಾಕೊಡ್ತೀನಿ, ಮಾತಾಡ್ಸಲ್ಲಿ ಫೋನಲ್ಲಿ.
ಸರಿ ಬಾಯ್. ನಮ್ಮನೆಗೆ ಬರ್ತೀಯ ಹೇಳು, ಸೀರೆ ಕೊಡಿಸ್ತೀನಿ. ಹಾಂ ನಾನೇ ಬರಲಾ? ಏನು ಕೊಡಿಸ್ತೀಯ ಹೇಳು, ಬರ್ತೀನಿ. ಹಾಂ ಸೀರೆ ಯಾವ ಕಲರ್ ಕೊಡಿಸ್ತೀಯ?
ಪಲ್ಪಲ್ ನಂಗೆ ಪಲ್ಪಲ್ ನಿಂಗೆ
ಹಾಂ
ಅಮ್ಮಂಗೆ ಯಾಕೆ ಕೊಡಿಸ್ತಿ?
ಪಲ್ಪಲ್.
ನಾನು ಕೊಡ್ಸಲ್ಲ, ನೀನೇ ಕೊಡ್ಸು.
ಅಮ್ಮಂಗೆ ಯಾವ ಕಲರ್ ಕೊಡಿಸ್ತಿ?
ನಿಮ್
ಆರೆಂಜ್ ಕಲರ್.
ಹಾಸ್ಪಿಟ್ಲಿಗೆ ಹೋಗಿದ್ರಾ ಅಂಗನವಾಡಿಗೆ? ಹಾಂ ಚಿನ್ನಮ್ಮ ಸ್ಕೂಲ್ಗೆ ಹೋಗ್ತೀಯಾ?
ಚಿನ್ನ ಸ್ಕೂಲ್ಗೆ ಹೋಗಿದ್ವಾ?
ಯಾವಾಗ? ಈಗ?
ಸ್ಕೂಲ್ಗೆ ಹೋಗಿ ಏನೇನು ಹೇಳ್ತೀಯಾ?
One two three four.
ಹಾಂ
ಹಾ, ಆಮೇಲೆ
ಅಮ್ಮ ಊಟ ತಗೊಳ್ಳಿ.
ಆಮೇಲೆ
ನೀರು,
ಊಟ ತಗೊಂಡೋಯ್ತೀಯ, ಅದು ಮಾತ್ರ ಫಸ್ಟ್ ಹೇಳ್ತಾಳೆ.
ಫಸ್ಟ್ ಕೇಳಿಸ್ಕೊ. ಹಾ
ಊಟ,
ಹಾ
ಹಾಂ ಆಮೇಲೆ
ಇಲ್ಲ, ಕಾರ್ಕಿ ಕೊಡಿ ಮಕ್ಕಳು.
ಬ್ಯಾಗು.
ಕಾರ್ ಕೀ ಕೊಡು, ನಮ್ಮ ಕಾರ್ ಚೆನ್ನಾಗಿಲ್ಲ, ನಿಮ್ಮ ಕಾರ್ ತಗೊಂಡೋಯ್ತೀವಿ.
ಅಲ್ಲೇ ಕೊಡೋಗಲ್ಲಿ.
ಕೊಡು.
ಕೊಡೆ.
ನಿಂದೆಲ್ಲ ಐತೆ ನೋಡು.
ಓ ವಾ, ನಿಂದಲ್ಲ ಐತೆ ನೋಡೋ, ನಮ್ದು ಕಣೆ ಇದು ಕಾರು,
ಹಾ ಮಾತಾಡ್ಬಾರ್ದು ಸುಮ್ಮನೆ.
ನಮ್ದು.
ನಮ್ದು ಕೊಡು.
ನಮ್ದು.
ಹಂಗ ಅನ್ಬಾರ್ದು.
ನಿಮ್ದು ಅಲ್ಲ ಐತೆ ನಿಂದೆ.
ನಮ್ದು ಕೊಡು, ಅದು ನಮ್ದು.
ಹಾ ಅದು ನಮ್ದು, ಅದು ಚಿನ್ನಣ್ಣಂದು, ಅದು ಚಿನ್ನಪ್ಪ ಅಣ್ಣಂದು, ಇಬ್ರದು ಒಂದೊಂದು. ನೀವಿಬ್ರು ಬರೀ ಕೂತ್ಕೊಳ್ಳೋರಷ್ಟೇಯ, ಓಡ್ಸರಲ್ಲ.
ನಂದು.
ನೀನು ಚಿನ್ನ ಜೊತೆ ಕುತ್ಕೋ, ಅವಳು ಚಿನ್ನಪ್ಪ ಜೊತೆ ಕುತ್ಕೋತಾಳೆ, ಇಬ್ರು ಒಂದೊಂದು ಓಡಿಸ್ತಾರೆ. ಆ ನಿಮ್ದಲ್ಲ ಅದು ಕಾರು, ನಮ್ದು.
ನಂದು.
ಆಯ್ತು ಆಯ್ತು ಆಯ್ತು,
ಹೋಗು ನೀನು.
ಎಲ್ಲಿಗೆ ಹೋಗೋದು? ಅವ್ರ ಮನೆ ಅಲ್ವಾ ಇದು?
ಬಾಯ್ ಕಣೆ ಚಿನ್ನಮ್ಮ, ಬಾಯ್ ಮಾಡಲ್ವಾ? ಹಾ ಪೆನ್ಸಿಲ್ ಬೇಕಾ? ಮತ್ತೆ ಇನ್ನೇನು ಬೇಕು? ಪೆನ್ನು ಚಾಪೀಸ್ ಬೇಕಾ? ಹಾ ಅಲ್ಲ ಅಮ್ಮಂತ ಇಸ್ಕೋ ಕೊಡ್ತಾಳೆ. ಬಾಯ್. ಅವಳ್ತ ಇಸ್ಕೊಡ್ತೀನಿ ಬಾ. ಏನ್ ಬೇಕು ತೋರ್ಸ, ಏನ್ ಬೇಕು ತೋರ್ಸ, ತೋರ್ಸ್ ನೋಡಿ. ಇಲ್ಲ ನೋಡಿಲ್ಲ ಇದಾ? ಆ
ಅವಳಿಗೆ ಕಲ್ಗಳು ಬೇಕು.
ಕಲ್ ಬೇಕಾ? ಕಲ್ಲು. ಓ ಸರಿ ಬಾಯ್.
ಇದು ಬೇಕಾ? ಇದು ಬೇಕಾ?
ಹ್ಮ್
ಇದು
ಹ್ಮ್ ನಮ್ಮ ನಾಚಿಕೆ ಇದಕ್ಕೆ ವಿಡಿಯೋ ಮಾಡೋದಂದ್ರೆ ನಾಚಿಕೆ. ಸರಿ ಹಿಂಗ್ ಮಾಡ್ತೀನಿ.
ನೋಡಿ, ನೋಡಿ.
ಹ್ಞೂ ಸರಿ
ಬಿಡು ನೀನು.
ಹಂಗಾರೆ ಅಳ್ಳಿಲ್ವಾ? ನಾನು ದಿನಿಯಪ್ಪ ಎಲ್ಲ ಅಳ್ತಾರೆ ಅನ್ಕೊಂಡಿದ್ವಿ.
ಅಪ್ಪ ಕರ್ಕ ಬತ್ತದೀನಿ, ಅಪ್ಪ ಅಳ್ತವನ್ ಬಾ ಅಂತ ಬೇಗ.
ಹಾಂ ಹ್ಞೂ, ನಿಲ್ವಾಗ್ಲಲ್ಲಿ ಇರಕ್ ಬಿಡ್ಲಿಲ್ಲ. ಚಿನ್ನಮ್ಮನ್ ಮಾತಾಡ್ಸೋಣ ಅಂತ ನಿಲ್ಸಿದ್ವಾ, ಬಾ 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 ಚಿನ್ನಪ್ಪ ಅಳ್ತಾ ಇರ್ತಾನೆ ಅಂತ ಅರ್ಜೆಂಟ್ ಮಾಡ್ಕೊಂಡು ಕರ್ಕೊಬಂದ್ರು.
ಹ್ಮ್.
ನಾನಂತೂ ಹೆಂಗಾಗೋಯ್ತು ನೋಡಿ ನನ್ನ ಮುಖ, ಬಿಸಿಲು ಈಗ ಹೊತ್ಕುವೆ. ಅಲ್ಲಿ ಸ್ವಲ್ಪ ಬಿಸಿಲು, ಇಲ್ಲೇ ಬಿಸಿಲಿಲ್ಲ. ಮಣ್ದುಕ್ತಲ್ಲ ಇವತ್ತು.
ಹೋಯ್ತು ಅಮ್ಮ.
ಹ್ಞೂ.
ಚಿಂಟು.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಡಿ. Thank you.